Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಎಕ್ಸೈಟಿಂಗ್ ನ್ಯೂಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಭೂಮಿ Earth has 2 moons. September 29th ನಮ್ಮ ಅರ್ಥ್ಗೆ ಎರಡನೇ ಮೂನು ನಮ್ಮ ಆರ್ಬಿಟಲ್ ಇವಾಗ ಲಾಕ್ ಆಗಿದೆ. ಎಲ್ಲಿಂದ ಬಂತು ಈ ಮೂನು? ಎಷ್ಟು ದೊಡ್ಡದು ಈ ಮೂನು? ಎಷ್ಟು ದಿನ ನಮ್ಮ ಅರ್ತ್ ಜೊತೆ ಆರ್ಬಿಟ್ ಮಾಡುತ್ತೆ? ಅಲ್ಲಿ ಅರ್ತ್ ಜೊತೆನೇ ಆರ್ಬಿಟ್ ಮಾಡ್ತಾ ಇರುತ್ತಾ, ಬಿಟ್ಟು ಹೋಗುತ್ತಾ? ಇವೆಲ್ಲ ಹೇಳ್ತೀನಿ ಈ ವಿಡಿಯೋನಲ್ಲಿ. ಈ ಹೊಸ ಮೂನ್ನ, it's Moon ಅಂತ ಹೇಳ್ಬೋದು, ಬಟ್ ತುಂಬ ಚಿಕ್ಕ ಮೂನ್ ಆಗುತ್ತೆ. ಎಷ್ಟು, ಒಂದು ಬಸ್ ಅಷ್ಟು ಅಗಲ ಇದೆ, ಒಂದು ಬಸ್ ಅಷ್ಟು ಅಗಲ. ಆಮೇಲೆ ಒಂದು ಆಸ್ಟರಾಯ್ಡ್ ಬೆಲ್ಟಿಂದ ಅರ್ತ್ ಅದನ್ನು ಅಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟಿದೆ. ಅರ್ತ್ ಗ್ರಾವಿಟೇಷನಲ್ ಫೀಲ್ಡ್ ಎಂಟರ್ ಆಗೋಗಿ ನಮ್ಮ ಅರ್ತ್ ಸುತ್ತಾ ಇದೆ. ನಮ್ಮ ಮೂನ್ ಜೊತೆ we have second moon. So ಈ ಫೋಟೋನಲ್ಲಿ ಕಾಣ್ತಾ ಇದೆ ನೋಡಿ, ಈ ಥರ ಇರುತ್ತೆ. ಇದು ಒಂದು ಆರ್ಟಿಸ್ಟ್ ಇಂಪ್ರೆಷನ್ನು. ಇದು ನಮ್ಮ ಆ್ಯಕ್ಚುಯಲ್ ಮೂನು, ಇದು ನಮ್ಮ ಟೆಂಪರರಿ ಮೂನ್. ಈ ಮೂನ್ ಎಷ್ಟು ದಿನ ಇರುತ್ತೆ ಗೊತ್ತಾ? ನವೆಂಬರ್ 25ವರೆಗೆ ಇರುತ್ತೆ. ನವೆಂಬರ್ 25 ನಮ್ಮ ಅರ್ತ್ ಆರ್ಬಿಟ್ನ ಎಕ್ಸಿಟ್ ಮಾಡಿ ಸನ್ ಸುತ್ತು ತಿರ್ಗಾ ಸುತ್ತಾಡೋಕೆ ಶುರು ಮಾಡ್ಕೊಳ್ಳುತ್ತೆ. ಆಮೇಲೆ it is expected to come back again in 2055. So ಅದು ಕ್ಯಾಲ್ಕುಲೇಷನ್ಸ್ ಮಾಡಿ ಹೇಳ್ತಾ ಇದ್ದಾರೆ. ಸೊ ಈ ಟೆಂಪರರಿ ಮೂನು ಮತ್ತೆ ಬರುತ್ತೆ. ಸೊ ಇದು ರೀಸೆಂಟಲ್ಲಿ ನ್ಯೂಸಲ್ಲಿ ಎಲ್ಲ ಕಡೆ ಬರ್ತಾ ಇದೆ, Earth has two moons, two moons ಅಂತ, ಅರ್ಥಗೆ ಎರಡನೇ ಮೂನ್ ಬಂದಿದೆ ಅಂತ. ಇದನ್ನ ನಾವು ನೋಡೋಕ್ಕಾಗಲ್ಲ. ನಾವು ರಾತ್ರಿ ಹೊತ್ತು ಸ್ಕೈಯಲ್ಲಿ ನೋಡಿದ್ರೆ ಕಾಣಲ್ಲ, too small to notice. In fact telescope, ತುಂಬ ಅಡ್ವಾನ್ಸ್ ಟೆಲಿಸ್ಕೋಪ್ಸ್ ಇದ್ದರೆ ನೋಡ್ಬೋದು. ಸೊ ಇದಿತ್ತು ನನ್ನ ಸಣ್ಣ information video. Earth has 2 moons. September 29th ಶುರುವಾಗಿದೆ ಈ ಆರ್ಬಿಟ್ ಮಾಡೋಕ್ಕೆ ಅರ್ಥನ. ಇದು ನವೆಂಬರ್ 25ಗೆ ನಮ್ಮ ಅರ್ತ್ ಆರ್ಬಿಟ್ನ ಎಕ್ಸಿಟ್ ಮಾಡಿ ಬಿಟ್ಬಿಡುತ್ತೆ. ಸೊ ನಮಗೆ ಮತ್ತೆ we are back to one moon. So ನಿಮ್ಗೇನು ಅನಿಸುತ್ತೆ ಅಂತ ಹೇಳಿ ಈ ವಿಡಿಯೋ ಬಗ್ಗೆ. ಅರ್ಥದ ಆಮೇಲೆ ಮೂರನೇ ಮೂನ್ ಬರ್ಬೋದಾ, ಎರಡು ಮೂನ್ ಬರ್ಬೋದೇನೋ ಹೇಳೋಕ್ಕಾಗಲ್ಲ. ಸೈಂಟಿಸ್ಟ್ ಯಾವಾಗಲೂ ಟೆಲಿಸ್ಕೋಪ್ ಹಾಕಿ ಚೆಕ್ ಮಾಡ್ತಾ ಇರ್ತಾರೆ. ಇದನ್ನು ಸ್ಪಾಟ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನು ಅಂದರೆ, ಈ ಥರ ಬೇರೆ ಇವೆಂಟ್ಸು ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಕನ್ಫರ್ಮ್ ಆಗಿ ಅಬ್ಸರ್ವ್ ಮಾಡಿರೋ ಫಿನಾಮಿನನು. ಬಟ್ ಮುಂಚೆನೂ ಈ ಥರ ಅರ್ತ್ ಎಷ್ಟೊಂದು ಸತಿ ಆಸ್ಟರಾಯ್ಡ್ಸ್ನ ಕ್ಯಾಪ್ಚರ್ ಮಾಡಿ ತನ್ನ ಆರ್ಬಿಟಲ್ಲಿ ಮಾಡ್ಕೊಂಡಿರುತ್ತೆ, ತನ್ನ ಆರ್ಬಿಟ್ ಸುತ್ತುವಾಗೆ ಮಾಡ್ಕೊಂಡಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವೆಲ್ಲ ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. ಇದು first time where a rock is observe to orbit the earth. ಇದು ಫಸ್ಟ್ ಟೈಮ್ ಈ ಥರ ಅಬ್ಸರ್ವ್ ಮಾಡಿ ಕನ್ಫರ್ಮ್ ಮಾಡಿರೋದು. ಆಮೇಲೆ ಇದು ಮತ್ತೆ ವಾಪಸ್ ಬರುತ್ತೆ 2055ಗೆ. ಸೊ ಅದು ಈ ರೀತಿ ನನ್ನ ಸಣ್ಣ ವಿಡಿಯೋ ಅರ್ಥದ ಹೊಸ ಮೂನ್ ಬಗ್ಗೆ. ನಿಮ್ಗೆ ಈ ಮೂನ್ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. Thank you for watching. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ.